Hey guys, welcome back to new vlog. ಇವತ್ತು ನಮ್ಮ ಮನೇಲಿ ನಮ್ಮಮ್ಮ ಟಿಫನ್ ಏನ್ ಮಾಡೋರೆ ಗೊತ್ತಾ ಗೈಸ್? ಈ ಮದ್ವೆ ಮನೇಲಿ ಮಾಡ್ತಾರಲ್ಲ ಗೀ ರೈಸು, ಅದನ್ನ ಮಾಡೋರು ನೋಡಿ. ಇಲ್ಲಿ ಗೀ ರೈಸ್ ಮಾಡೋರೆ, ಆದ್ರೆ ಏನಂದ್ರೆ ಅದು ಕುರ್ಮನೇ ಮಾಡಿಲ್ಲ. ಗೀ ರೈಸಿಗೆ ಕುರ್ಮ ಇದ್ರೆ ಚಂದ. ನಮ್ಮಮ್ಮ ಕುರ್ಮ ಮಾಡೋದಕ್ಕೆ ನಿಂಗೆ ಟೈಮ್ ಆಗುತ್ತೆ, ಅದಕ್ಕೆ ಸಾಂಬಾರ್ ಇದೆ, ಸಾಂಬಾರಲ್ಲಿ ತಿನ್ನು ಅಂದ್ರು. ಇದು ಕಡಲೆಕಾಳು ಸಾಂಬಾರ್. ಗೈಸ್, ಸೇಮು ಈ ಮದ್ವೆ ಮನೇಲಿ ಊಟ ಮಾಡ್ತಾರಲ್ಲ, ಸೇಮ್ ಹಂಗೆ ಅನ್ನಿಸ್ತೈತೆ ಫೀಲು. ಇಲ್ಲ, ಚೆನ್ನಾಗೈತೆ ಗೈಸ್. ಗೀ ರೈಸಿಗೆ ಮೊಸರು ಮೊಸರು ಹಾಕಿಸ್ಕೊಂಡಿದ್ದೀನಿ ಗೈಸ್.
ಎಲ್ಲ ಒಂದೂವರೆ ಕೋಟಿ ಕಾರ್ಗಳು.
ಗೈಸ್, ತಿಂಡಿ ಎಲ್ಲ ಮಾಡ್ಕೊಂಡು ಡೈರೆಕ್ಟ್ ಕಾಲೇಜಿಗೆ ಬಂದ ರೆಡಿ ಆಗ್ಬಿಟ್ಟು. ಬಟ್ ಇವಾಗ ಬಂದು ಗೊತ್ತಾಯ್ತು ಕಾಲೇಜಲ್ಲಿ ಈಗ ಕ್ಲಾಸೇ ಇಲ್ಲ ಅಂತ.
ಹಂಗಾರೆ ವರ್ಕ್ಶಾಪ್ ಇರಲ್ವಾ?
ಲೋ, ವರ್ಕ್ಶಾಪ್ ಇರಲ್ವೇನೋ ಇವತ್ತು? ಹಾ
ವರ್ಕ್ಶಾಪ್ ಇರುತ್ತೆ ಮೇ ಬಿ. ವರ್ಕ್ಶಾಪ್
ಗೈಸ್, ಏನಪ್ಪ ಮಾಡೋದೀಗ? ಬಾ ಸಕಲೇಶ್ಪುರ.
ಬ್ಯಾಗು ನಾನೇ ರೆಡಿ.
ನಾನು ರೆಡಿ.
ಚಲಂಗೆ
ಜಾಯಂಗೆ ಅರ್ಮಾನ್, ಜಾಯಂಗೆ ಅನಿಕೆ ಜಾಯಂಗೆ.
ಅನಿಕೇತ್.
Hey guys, welcome back to moto vlogging setup guys. Actually last vlog ಅಲ್ಲ, ಅದ್ರ ಲಾಸ್ಟ್ ವ್ಲಾಗಲ್ಲಿ ಮೋಟೋ ವ್ಲಾಗಿಂಗ್ ಮಾಡಿದ್ದೆ. ಅದರಲ್ಲಿ ತುಂಬ ಜನನೇ ಇಷ್ಟಪಟ್ರಿ. ಜೊತೆಗೆ ನನ್ನ ಫ್ರೆಂಡ್ಸ್ ಕೂಡ ಹೇಳ್ತಿದ್ರಲ್ಲ ಮೋಟೋ ವ್ಲಾಗ್ ಚೆನ್ನಾಗಿ ಬಂದಿತ್ತು ಅಂತ. ಫ್ರೆಂಡ್ಸ್ ಎಲ್ಲರೂ ಇವಾಗ ಪ್ಲ್ಯಾನ್ ಮಾಡಿಬಿಟ್ಟು ಇವಾಗ ಒಂದು ಎಲ್ಲರೂ ಒಂದು ಪ್ಲೇಸಿಗೆ ಈಗ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಿದ್ರು ಗೈಸ್. ಇನ್ನೇನು ಅಂದ್ಬಿಟ್ಟು ಬೇಗ ಹೋಗಿ ಮನೆಗೆ ಹೋಗಿ ಕ್ಯಾಮ್ರಾ ಎಲ್ಲ ತಗೊಂಡು ಹೆಲ್ಮೆಟ್ ಎಲ್ಲ ಹಾಕೊಂಡು ನಾವು ಹೊಲ್ಟಿದ್ದೀವಿ. ಮುಂದಕ್ಕೆ ಹೇಳ್ತೀನಿ. ಎಸ್, ಬನ್ನಿ ಗೈಸ್. ಗೈಸ್, ನಾನೇನು ಪೆಟ್ರೋಲ್ ಏನು ಹಾಕ್ಸಲ್ಲ, ನಾನು ಮೊನ್ನೆನೇ ಫುಲ್ ಟ್ಯಾಂಕ್ ಮಾಡಿಸಿದ್ನಲ್ಲ, ಅದೇ ಇನ್ನೂ ಐತೆ ಪೆಟ್ರೋಲು. ಓ, ಇಲ್ಲೇನೋ ಟಾರ್ ಹಾಕ್ತವ್ರೆ. ಹಾಯ್ ಬೋಲಮ್ಮ.
ಅವನೆಲ್ಲಿ
ಪೆಟ್ರೋಲ್. ಓ, ಹೆಲ್ಮೆಟ್ ಹಾಕಲ್ಲ
ಅಲ್ಲಿ ಮುಂದೆ.
ಬೇಗ. ಯಾವ ಪ್ಲೇಸಿಗೆ ಹೇಳು?
ಮಳಲಿ ಫಾಲ್ಸ್ ತಾನೆ?
ಮಳ್ಳಳ್ಳಿ ಫಾಲ್ಸ್ಗಾ?
ಮಂಜರಾಬಾದು.
ಹಾಂ
ಮುಂದೆ ಹೋಗ್ಬೇಕಾದ್ರೆ ಒಂದ್ ಎರಡು ಕಟ್ಟಿ ಇರುತ್ತೆ. ಒಂದ್ ಘಾಟಿಗೆ ಹೋಗ್ತೀವಿ, ಒಂದ್ ಮೇಲಕ್ಕೆ ಹೋಗ್ತೀವಿ ನೋಡು.
ಹಾಂ ಹಾಂ ಹೌದಾ?
ಮೇಲ್ ಹೋಗೋದು.
ಯಾರಿಗೆ ರೂಟ್ ಗೊತ್ತು ಅವ್ರು ಮುಂದೆ ಹೋಗ್ತೀರಿ ನಿಧಾನಕ್ಕೆ.
ಇಲ್ಲಾಂದ್ರೆ ಎಲ್ಲೋ ಲೈವ್ ಲೊಕೇಶನ್ ಆನ್ ಇದರಲ್ಲಿ ಆನ್ ಆನ್ ಮಾಡು.
ಗೈಸ್, ಇವನೇ ನಮ್ಮ ಜಮಾ. ಬಾರ ಇಲ್ಲಿ ಬ್ಯಾಟ್ಸ್ಮನ್ ಜಮಾ.
ಅದೇ ಕಣ, ಮಲಯಾಳಿಲಿ ಆಟ ಆಡಕ್ ಆಗಲ್ಲ.
ರೈಡ್ ರೈಡ್ ಎಂಜಾಯ್ ಮಾಡ್ಬೋದು. ರೈಡ್ ಎಂಜಾಯ್ ರೈಡ್ ಎಂಜಾಯ್ ಮಾಡೋದ್ ಕಣ್ಲ ಮಳ್ಳಳ್ಳಿಗೆ ಹೋದ್ರೆ.
ಹೋದ್ರೆ ಸಕ್ಕದಾಗಿ ಆಟ ಆಡ್ಕೊಂಡ್ ಬರ್ಬೇಕು.
ಅದೇ ಎಲ್ಲಿಗ್ಲೋಣ ಗೈಸ್, ನಾವಿನ್ನೂ ಪ್ಲೇಸೇ ಡಿಸೈಡ್ ಮಾಡಿಲ್ಲ ಗುರು. ಒಂದು ಮಳ್ಳಳ್ಳಿ ಫಾಲ್ಸಿಗೆ ಹೋಗೋಣ ಅಂತವ್ರೆ, ಇಲ್ಲ ಕಾಡ್ಮನೆ ಫಾಲ್ಸಿಗೆ ಹೋಗೋಣ ಅಂತವ್ರೆ. ಕಾಡ್ಮನೆ ಫಾಲ್ಸಿಗೆ ಆಲ್ಮೋಸ್ಟ್ ಹೋಗಿದೀವಿ, ಒಂದ್ ಎರಡ್ ಮೂರ್ ಸಲ ಹೋಗಿದೀವಿ.
ನೂರ್ ಕಿಲೋಮೀಟರ್ ಇರೋದು.
ಯಾವ್ದೋ ಮಳ್ಳಳ್ಳಿ ಫಾಲ್ಸ್ ಮತ್ತೆ ಹೇಳಿಲ್ವಾ?
ಬರಕ್ ಹೋಗಕ್ ಬರಕ್ ಇನ್ನೂರು.
ಸಕ್ಕ ದೂರ ಐತೆ.
ನಡಿಯೋ ಸಾಧ್ಯ, ಸ್ಕ್ವೇರ್ ಕೆರೆ ನಡಿಯೋ, ಸ್ಕ್ವೇರ್ ಕೆರೆ ಹೋಗೋಣ.
ಒಂದ್ ಕೆಲಸ ಮಾಡಿ,
ಬೇರೆ ಹೇಳ, ಸ್ಕ್ವೇರ್ ಕೆರೆ ಹೋಗೋಣ. ಬಂಡಾಸ್ ಪಾರ್ಟಿ ಸ್ಕ್ವೇರ್ ಕೆರೆ ಅಂತ ನಾವು.
ಬೇಗ ಹನ್ನೆರಡು ಗಂಟೆ ಆಯ್ತಾ ಬಂತು.
ಯೋ ಕಣ, ಥೂ.
ಬಾ ಎಲ್ಲಿಗೆ ಬೇಗ, ಮಳೆಯಲ್ಲಿ ಆಗಲ್ಲ.
ಮಲ್ಲಳ್ಳಿ ಆಗ್ಬೇಡ.
ಇನ್ನೇನು ಕಾಡು ಮನೆಗೆ ಹೋದ್ರೆ ಆಯ್ತು, ಇನ್ನೇನು ಬಿಸಿಲು ಬೇರೆ ಐತೆ, ನೀರಲ್ಲಿ ಆಟಾಡ್ಕೊ ಬರೋಣ. ಅರೆ ನಮ್ಮ ಅಬ್ದುಲ್ ಒಪ್ಪಲ್ಲ ಅಲ್ಲ ಕಾಡ್ ಮನೆ.
ಕಾಡ್ ಮನೆ ಬರಲ್ಲ. ಎಷ್ಟ್ ಸತಿ ಹೋಗ್ತಿಲ್ಲ ಏನ್ ಬರೀ ಕಾಡ್ ಮನೆ.
ನಾನೇನವ ಮಾಡ್ಲಿ ಗೈಸ್. ಇವಾಗ ಏನಾಗೈತೆ ಅಂದ್ರೆ ನೋಡಿ, ನಮ್ಮ ನಮ್ಮ ಇವನು ಬಂದ, ನಮ್ಮ ರಾಗು ಅವನ ಅಜ್ಜಿ ಇನ್ನೂ ಪ್ಲೇಸೇ ಡಿಸೈಡ್ ಆಗಿಲ್ಲ ಗುರು, ಯಾವ್ದಕ್ಕೆ ಹೋಗೋದು ಯಾವ್ದಕ್ಕೆ ಹೋಗೋದು ಅಂತ ಸುಮ್ಮನೆ ರೈಡು ಅಂತ ಹೇಳ್ತಾರೆ, ಪ್ಲೇಸೇ ಡಿಸೈಡ್ ಆಗಿರಲ್ಲ. ನೋಡಿ ಈಗ ಇನ್ನೂ ಅಲ್ಲಿ ಡಿಸ್ಕಸ್ ಮಾಡ್ತವ್ರಲ್ಲಿ. ಹಾಂ
ಮಲ್ಲಳ್ಳಿಗೆ ಹೋಗೋಣ ಅಂದ್ರೆ ಎಲ್ಲ ಸಾಯ್ತಾರಲ್ಲ.
ಥೂ ದೇವರಾಣೆ, ಇನ್ನೂ ಯಾವ ಪ್ಲೇಸ್ ಅಂತಾನೆ ಇನ್ನೂ ಹೇಳಿಲ್ಲ ಗುರು ಟೈಮು. ಅಯ್ಯೋ ಸ್ವಾಮಿ, ಮಿರರ್ ಆದರೂ ಓಪನ್ ಮಾಡ್ಕೊಳ್ಳೋಣ. ಗೊತ್ತಿಲ್ಲ ನನಗೆ, ನಾನು ಸುಮ್ಮನೆ ಹೋಗ್ತಿದ್ದೀನಿ.
ನಾನ್ ಬರ್ತೀನಿ, ಬರೀ ಕಾಡು ಮನೆ ಕಾಡು ಮನೆ ಯಾರ್ಗ
ಲಾ ಜಾಸ್ತಿ ಜನ ಇದೀವಲ್ಲ ಬಾದ್ಲ ಕಾಡ್ ಮನೆ. ಅಬ್ದುಲ್ ಕಾಡ್ ಮನೆಗ್ ಬೇಡ ಅಂತವನೆ. ಅಲ್ಲಿ ಮೂರ್ ಮೂರ್ ಒಂದ್ ಎರಡ್ ಮೂರ್ ಸಲ ಹೋಗಿದೀವಿ, ಕಾಡ್ ಮನೆಗ್ ಬೇಡ, ಬೇಕಾದ್ರೆ ಬೇರೆ ಕಡೆ ಹೋಗೋಣ ಅಂತ ಇವನು ಅಬ್ದುಲ್.
ಆನ್ಬಾಲ್ಡ್ ಪಾಸಿಗೆ ಹೋಗ್ತಾರೆ ಇಲ್ಲಿ ನಾವು.
ಹಾನ್ಬಾಲ್ ಫಾಲ್ಸು ಲಾ ಅಲ್ಲಿ ಮತ್ತೆ ಅಲ್ಲಿ ಆಟ ಆಡಕ್ ಹೋಗಲ್ಲ ಕಡೆ ಹಿಂಸೆ, ಬೇಕಾದ್ರೆ ಕಾಡ್ ಮನೆಗ್ ಹೋಗಿ ಚೆನ್ನಾಗ್ ಆಟ ಆಡ್ಬೋದು.
ಇಲ್ಲ ಗೊತ್ತಾ, ಬರ್ಲಿ ತಡಿ ಅಂತ, ಇಲ್ಲಾಂದ್ರೆ ಅವ್ರೊಂದ್ ಕಡೆ ಹೋಗೋದ್ ಬೇಡ, ನಾವೊಂದ್ ಕಡೆ ಹೋಗೋದು.
ಬರ್ತಿಲ್ವಾ ಇನ್ನೂವಾ ಅವರು? ನೋಡ್ ಬರ್ತಾರ ಇಲ್ವಾ?
ಮನೆ ತರ ಆಟ ಆಡೋದೇ ಇರೋದು.
ಯಾವ್ದು ಹಾನ್ಬಾಲ್ ಫಾಲ್ಸಾ ಕೇಳು.
ನಾವ್ ಹೋಗಿದ್ವಲ್ಲ
ಲಾಸ್ಟ್ ಆಟ ಆಡಕ್ ಆಗಲ್ಲ ಕಣ ಗೈಸ್. ಅಂತ ಈಗ ಪ್ಲೇಸ್ ಈಗ ಡಿಸೈಡ್ ಮಾಡಿದ್ರು ಗೈಸ್, ಅದೇ ಈಗ ವಾಟರ್ ಫಾಲ್ಸ್ ಅಂತೆ ಇದು ಹಾನ್ಬಾಲ್ ಫಾಲ್ಸು. ಬಟ್ ಏನಂದ್ರೆ ಇದು ಹಾನ್ಬಾಲ್ ಫಾಲ್ಸ್ ಅಲ್ಲಿ ಅಷ್ಟು ಆಟ ಆಡಕ್ ಆಗಲ್ಲ ಗುರು, ಸೊ ಬೇಜಾರು ಗುರು. ಅವ್ರೆ ಹಾನ್ಬಾಲ್ ಫಾಲ್ಸ್ ಅಲ್ಲಿ ಅದೇ ಸ್ವಲ್ಪ ಈ ಬಂಡೆಗಳು ಈ ತರ ಜಾಸ್ತಿ. ಇವಾಗ ಫುಲ್ ಆಮೇಲೆ ಟೀ ಶರ್ಟು ಹಾಕೊಂಡಿಲ್ಲ ಗುರು, ಬರೀ ಒಂದು ಹಾಫ್ ಟೀ ಶರ್ಟ್ ಹಾಕೊಂಡಿದೀನಿ. ಜೊತೆಗೆ ಜಾಕೆಟ್ ತಗೊಳ್ಳಿಲ್ಲ, ನಮ್ಮಮ್ಮ ಹೇಳಿದ್ರು ಕೈ ಫುಲ್ಲು ಕಪ್ಪಾಗಿ ಹೋಗಿರುತ್ತೆ.
I know it's on tonight, and you're gonna love it. We've been waiting, waiting to move, and I'm going slow. Let's hit the road and make it up as we go. Let's go.
ಯಾಕ್ಲಾ? ಹಾ ಏಕೆ? ಹ್ಞೂ ಸಖತ್ತಿಂದ ಅವ್ರೆ ಅವರು.
ಭವನು ಅರ್ಮಾನು ಎಲ್ಲ ಹಿಂದೆ, ಅರ್ಮಾನು ಹಿಂದೆ ಇದ್ದಾನೆ.
ಅಲ್ಲ ಏ ಅರ್ಮಾನುವಾ? ಅಲ್ಲ ಅರ್ಮಾನ್ ಮುಂದೆ ಇರ್ಲಿಲ್ವಾ?
ನಾನು ಹೇಳ್ ಜಮ್ಮ ಮತ್ತೆ ಇವನು ಭವನು.
ಹ್ಞೂ ಮುಂದೆ ಇಲ್ಲ, ಮುಂದೆ ಇಲ್ಲ ಗೈಸ್. ಈಗ ಒಂದು ಎರಡು ಬೈಕ್ ಬಂದಿಲ್ಲ ಅಂತ ಈಗ ಸ್ಟಾಪ್ ಹಾಕೊಂಡಿದೀವಿ. ಓ ಇಲ್ಲೇ ಬಂದ್ರಲ್ಲ. ಹರ್ಷಿಲ್ ಕಣ್ಣಿಗೆ ಏನೋ ಬಿತ್ತು ಅನ್ಸತ್ ಕಣ್ಲ, ಅಲ್ಲೇ ಸ್ಟಾಪ್ ಆದ್ರು ಅವರು, ಬಂದ್ರಲ್ಲ. ಗೈಸ್ ಇವಾಗ ಒಂದ್ ಕಡೆ ಈಗ ಸ್ಟಾಪ್ ಹಾಕೊಂಡಿದೀವಿ ನೋಡಿ, ಎಲ್ಲ ಬೈಕು ಹೆಂಗ್ ಕಾಣ್ತೈತೆ ಸಖತ್ತಾಗಿ.
ಇವನೆಲ್ಲ
ಒಳ್ಳೋನಾ ಸಾಕಾ?
ಕಮಾನ್, ಯಾಕೆ ಲೇಟಾಗಿ ಬರ್ತಾ ಇದೀಯಾ?
ಹಾ
ಇವ್ರು
ಅಯ್ಯ ಹೊಡಿಯ ಗಾಡಿ ಎಲ್ಲಿಲ್ಲ, ನಾನೇ ಹೊಡೆದಿದ್ದೀನಿ ಒಂದ್ ಗಾಡಿ ನೂರ ಇಪ್ಪತ್ತರಲ್ಲಿ.
ಇವ್ರದೆಲ್ಲ ಒನ್ ಟ್ವೆಂಟಿ ಮೇಲೆ ಆರಾಮಾಗಿ ಹೋಗುತ್ತೆ.
ಅದು ನೀನು, ಇದು ಭವನ್.
ಡಬಲ್ಸ್.
ಮತ್ ಬನ್ನಿ ಸಾಕು ಒಳ್ಡನ. ಆಯ್ ಮಾತ್ ಸಾಕ್ ಬಾರ ಒಳ್ಡನ. ನಾವ್ ಬಾರ್ಲ ಒಳ್ಡನ, ಬಾ ಬಾ ನಡಿ. ಗಾಯ್ಸ್ ಇನ್ನ ಒಂದು ಎಂಬತ್ ಕಿಲೋಮೀಟರ್ ಎಷ್ಟೋ ಐತಂತೆ, ಒಳ್ಳೆ ಮಜಾ ಬರ್ತೈತೆ. ಆ ಬಿಸ್ಲೈತೆ ಗುರು. ಇಂಜಿನ್ ಬ್ರೇಕಿಂಗ್ ನಾನು ಟೂ ಟ್ವೆಂಟಿಲಿ ಇಂಜಿನ್ ಬ್ರೇಕಿಂಗು ಮಾಡಲೇಬೇಕು ಗುರು, ಇಲ್ಲಾಂದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಗಾಡಿನ.
ಒಳಗಡೆ ಹೋಗ್ಬೇಕು ತಾನೆ.
ಗೊತ್ತಿಲ್ಲಪ್ಪ.
ಲೇ ಹ್ಞೂ ಕಣ, ಇದು ಧರ್ಮಸ್ಥಳಕ್ಕೆ ಹೋಗೋದು. ಲೋ, ಈ ಧರ್ಮಸ್ಥಳ, ಆ, ಕಿರಣ ಧರ್ಮಸ್ಥಳಕ್ಕೆ ಹೋಗೋದಿದು. ಲೋ, ಧರ್ಮಸ್ಥಳಕ್ಕೆ ಹೋಗೋದಿದು ರೋಡು ಕೆಳಗಡೆ. ಲೋ, ನಿಧಾನ ಕಣ.
ನಿಧಾನನೇ ಬಂದಿದ್ದು ಅಂದ್ರೆ ಆ ಗುಂಡಿ ಕಾಣ್ಲೇ ಇಲ್ಲ. ಮೊನ್ನೆನೂ ಅಷ್ಟೇ ಸೇಮ್ ಅದೇ ಸ್ಪಾಟ್ ಗೈಸ್, ಅದೇ ಸ್ಪಾಟ್ ಅಲ್ಲಿ ಸೇಮ್ ಹಿಂಗೆ ಆಯ್ತು ಗುರು. ಆ ಗುಂಡಿ ಕಾಣೋದೇ ಇಲ್ಲ. ಯಾವ್ದಾದ್ ಗುಂಡಿ ಅದು?
ಹಾ, ಸ್ಲೋ ಮಾಡು, ಸ್ಲೋ ಮಾಡು.
ಇವಾಗ ಬರ್ತಾ ಹೈವೇಲಿ ಒಂದು ಹಂಡ್ರೆಡ್ ಸ್ಪೀಡಲ್ಲೇ ಬಂದ್ವಿ ಎಲ್ರೂ. ಇವಾಗ ಹಂಡ್ರೆಡ್ ಸ್ಪೀಡ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಏನಕ್ಕೆ ಅಂದ್ರೆ ನಾವು ಹೋಗ್ತಿರೋದು ಒನ್ ವೇಲಿ. ಇಲ್ಲಿ ರೈಟ್ ತಗೋಬೇಕು, ಕರೆಕ್ಟ್, ಇಲ್ಲಿ ರೈಟ್. ಆ ಗೈಸ್ ಇಲ್ಲಿಂದ ರೋಡು ಇದು ಚೆನ್ನಾಗೈತೆ, ಅಂದ್ರೆ ರೋಡ್ ಚೆನ್ನಾಗಿಲ್ಲ, ಸುತ್ತಮುತ್ತ ಎಲ್ಲ ಚೆನ್ನಾಗಿದೆ. ಮತ್ತೆ ರೋಡ್ ಅಷ್ಟೇ ಹಿಂಗೆ ಈ ಜಿಗ್ಜಾಗ್ ಜಿಗ್ಜಾಗ್ ಈ ಘಾಟ್ ಸೆಕ್ಷನ್ ತರ ರೋಡ್ ಇಲ್ಲಿ ಸ್ವಲ್ಪ, ಬಟ್ ನೋಡ್ಕೊಂಡೇ ಓಡಿಸ್ಬೇಕು ಗುರು. ಓ ಓ ಹೆವಿ ಹೆವಿ ಗುಂಡಿದೆ ಗೈಸ್. ಲಿಟ್ರಲಿ ಈ ಬೈಕ್ ನಮ್ಮ ಬೈಕ್ಗಳು ಹೆಂಗ್ ಕಾಣಿಸ್ತೈತೆ ಅಂದ್ರೆ ಸಕ್ಕದಾಗಿ ಕಾಣಿಸ್ತೈತೆ ಗುರು. ಅಂದ್ರೆ ಆ ಲೈನಲ್ಲಿ ಹೋಗ್ತಿದೀವಲ್ಲ ಕಂಟಿನ್ಯೂಸ್, ಇದನ್ನೇ ಸಕ್ಕದಾಗಿ ಕಾಣಿಸ್ತೈತೆ. ಆಗಲ್ಲ ಗುರು ಇದೆಲ್ಲ ನುಗ್ಸಕ್ಕೆ. ಓಹೋ ಹೋ ಹೋ ಗೈಸ್, ನಾವು ನಾರ್ಮಲ್ ಆಗಿ ನಾವು ನಿಲ್ಸ್ಕೊಳ್ಳೋದೆ ಅಲ್ಲಿ ಗುರು. ಏನಾರ ಇಲ್ಲಿ ಆನ್ವಲ್ ಫಾಲ್ಸ್ ಕಡೆಗೆ ಏನಾರು ಬಂದ್ರೆ ತಪ್ಪಿದ್ರೆ ಈ ರೋಡಲ್ಲಿ ಏನಾದ್ರು ಬಂದ್ರೆ ನಾವು ನಿಲ್ಸ್ಕೊಳ್ಳೋದೆ ಕಾಮನ್ ಆಗಿ ಅಲ್ಲಿ. ಹಿಂದ್ಗಡೆಯಿಂದ ನಮ್ಮ ರಾಗು ಅವ್ರನ್ನ ಸ್ಟಾಪ್ ಮಾಡಕ್ಕೆ ಹೇಳು ಸ್ಟಾಪ್ ಮಾಡಕ್ಕೆ ಹೇಳು ಅಂತಾರೆ ನಿಲ್ಸ್ಕೊಳ್ಳೋಕೆ. ಆ್ಯಕ್ಚುಲಿ ಇಲ್ಲಿ ಇಲ್ಲಿ ಪ್ಲೇಸ್ ಸಕ್ಕದಾಗಿದೆ.
ಫೋನ್ ಮಾಡ್ಲಾ?
ಬೇಡ ಬೇಡ ಏನಕ್ಕೆ.
ಏಯ್ ಏಯ್ ಏಯ್.
ಓ ಹೊಡೀತು ಗುರು, ಹೊಡೀತು ಕೆಳಗಡೆ. ಜಾಸ್ತಿ ಬೆಂಡು ಮಾಡ್ಲಿಲ್ಲ ನಜ್ಜಿ, ಆದ್ರೂ ಹೊಡೀತು.
ಓ ಹೋ ಗೈಸ್, ಇನ್ನೇನು ಒಂದು ನಾಲ್ಕು ಕಿಲೋಮೀಟ್ರ್ ಇದೆಯಂತೆ. ಬಟ್ ರೋಡ್ ಮಾತ್ರ ಫುಲ್ಲು ಕರ್ವು ಗುರು, ಸಾಕಾದಾಗೈತೆ ಮಾತ್ರ ರೋಡು. ಆದ್ರೆ ಏನಂದ್ರೆ ಈ ಟೂ ಟ್ವೆಂಟಿಲಷ್ಟು ಬೆಂಡ್ ಮಾಡೋಕ್ಕೆ ಕಾನ್ಫಿಡೆನ್ಸ್ ಬರಲ್ಲ. ನೋ ನೋಡು,
ಇನ್ಮೇಲೆ ನಾವು ಹಿಂದಕ್ಕೆ ಹೋಗೋಣ, ನೀವು ಮುಂದಕ್ಕೆ ಹೋಗಿ ಹತ್ರ.
ಏ ಅಜ್ಜಿ ಎಷ್ಟ್ ಸಲ ಹೊಡೀತು ಗೊತ್ತಾ ಮಿಡಲ್ ಸ್ಟ್ಯಾಂಡು. ಹ್ಞೂ ಅಯ್ಯೋ, ರೈಟ್ ಸೈಡಿಗೆ ಬೆಂಡ್ ಮಾಡಂಗೆ ಇಲ್ಲ, ಮಿಡಲ್ ಸ್ಟ್ಯಾಂಡ್ ಹೊಡಿ. Go friend go friend go friend. Guys, ನಾನು ಏನೋ ಗೊತ್ತಾ ಈ ಫಾಲ್ಸಿಗೆ ಬೇಡ ಅಂದಿದ್ದು. ನೋಡಿ ಇಲ್ಲಿ ಒಂದು ಕ್ಲೀನಾಗಿ ಆಟ ಆಡೋಕ್ಕಾಗಲ್ಲ, ಜೊತೆಗೆ ಸುಮಾರು ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ. ನಾವು ಬಂದಿರೋದು ಫಸ್ಟ್ ಈ ಹುಡುಗರುಗಳ, ಅವರಿಗೆ ಒಂಥರ ಈ ಅನ್ಕಂಫರ್ಟ್ ಫೀಲು. ಇಲ್ಲಿ ಮತ್ತೆ ಸುಮಾರು ರಶ್ ಇರುತ್ತೆ ನೋಡಿ. ಇಲ್ಲಿ ಇಲ್ಲಿ ಆಲ್ರೆಡಿ ಇಲ್ಲಿ ಇಲ್ಲೊಂದು ಕಾರ್ ಇದೆ, ಅಲ್ಲಿ ಮುಂದೆ ಒಂದು ಮೂರ್ ಕಾರ್ ಇರ್ಬೋದು. ಇಲ್ಲಿ ಎನಿ ಟೈಮ್ ಇಲ್ಲಿ ಜನ ಇದ್ದೇ ಇರ್ತಾರೆ ಗುರು. ಅದೇ ಅಲ್ಲಿ ಕಾಡ್ ಮನೆಗೆ ಹೋದ್ರೆ ಜನನೇ ಇರಲ್ಲ ಅಲ್ಲಿ. ಗೈಸ್, ಇಲ್ಲಿ ಹಂಗೆ ಇಲ್ಲಿ ಚರ್ಮುರಿ ತಗೊಳೋಣ ಅಂತ ಹೇಳಿ ತಗೋತೀವಿ.
ಪಾಪ ಏನ್ ಬಗ್ಸಕ್ಕೆ ಆಗ್ಲಿಲ್ಲ ಗಾಡಿ, ತಿಕ್ಕೆ ಹೊಡಿತು.
ಆಗಲ್ಲ ಗುರು. ಅರ್ಮಾನ್ ಪಾನಿ, ಏ ಚರ್ಮುರಿ ಖಾರ ಖಾರ ಅಣ್ಣ, ಜಾಸ್ತಿ ಖಾರ ಹಾಕಣ.
ಚಾರ್ ಪಾಂಚ್ ಕದ ಒಂದ್ ಸೇಮ್ ಇಲ್ಲ ಇಸೆ ಒಣಕ ಬೇಗ ಬಂದ.
ಹಾಕಿ ಮತ್ತೊಂದು ಸ್ಪೂನ್ ಹಾಕಿ.
ಅಯ್ಯ ನಿನಗೂ ಬೇಕಲ್ಲೇನು?
ಓಯ್, ಜಮೂನ್ ಕಡೆಯಿಂದ ಎಲ್ರಿಗೂ ಚುರ್ಮುರಿ ಕಣ.
ಎತ್ತಾಕೊಳ್ಳಿ, ತಗೊಳ್ಳಿ ತಗೊಳ್ಳಿ, ಚರ್ಮುರಿ ನಮ್ದೇ.
ಅಣ್ಣ ಹೊಡೀರಿ ಅಣ್ಣ ಇಲ್ಲಿಗೆ.
ಕಾಡ್ ಮನೆಗೆ ಯಾಕಣ?
ಕಾಡು ಮನೆ ಬಿಡಲ್ಲ.
ಹಾ ಏ ನಾವು ಎಷ್ಟ್ ದಿನ ಹೋಗಿದ್ವಿ. ಲೋ, ಕಾಡ್ ಮನೆ ಕೊಡಲ್ಲ ಅಂತವ್ರೆ, ಕ್ಲೋಸ್ ಮಾಡೋರ?
ಲೋ ನಮ್ಮ ಅಣ್ಣಂಗಿಂತ ಗೊತ್ತ.
ಹೌದಾ?
ಅಣ್ಣ, ಮುಂಚೆಯಿಂದನೂ ಬಿಡ್ತಾ ಇಲ್ವಾ?
ಏನೇನು
ಐ ತಡೀಲ.
ಎಷ್ಟ್ ದಿನದಿಂದ ಹಂಗ್ ಮಾಡ್ತಾವ್ರೆ?
ಮುಂಚೆಯಿಂದನೂ ಹಂಗೆ ಅಂತ.
ಏ ಇಲ್ಲ ಬಿಡಿ, ಹಂಗಾರೆ ಹಂಗಾರೆ ನಾ ಹಂಗಾರೆ ನಾವ್ ಹೋಗೋದೇ ಬೇರೆ ಬಿಡಿ.
ನಾವ್ ಅಂದ್ರೆ ಕಾಡು ಮನೆ ಇದಕ್ ಹೋಗಲ್ಲ.
ಹಾ ಎಸ್ಟೇಟ್ ಅಲ್ಲ, ಅಲ್ಲಿ ಬೇರೆ ಕಡೆ ಒಂದು ನೀರ್ ಐತೆ ಅಲ್ಲಿ, ಗಲ್ಲಿ ಫುಲ್ ಫಾರೆಸ್ಟ್ ಒಳಗಡೆ.
ಗಲ್ಲಿ ಗಲ್ಲಿ ಒಳಗಡೆ ಇರೋದು.
ನಾವು ಈಗ ರೀಸೆಂಟ್ ಆಗಿ ಹೋಗಿದ್ವಲ್ಲಣ್ಣ. ಹಾ ಅಯ್ಯ ಇನ್ನು ಒಳಗಡೆ ಹೋಗ್ಬೇಕಲ್ಲ.
ಸಾಕಾ
ಸಿಂಪಲ್ ಮಾಡ್ಬೇಕು ತಾನೆ?
ಬಿಡು, ಎಲ್ಲ ಕವರ್ ಆಯ್ತಾರ.
ಗಾಯ್ಸ್ ನೋಡಿ ಅಲ್ಲಿ ಸಕಲೇಶ್ಪುರದ ಪೃಥ್ವಿರಾಜ್ ಶೆಟ್ಟಿ ಬಿಗ್ ಬಾಸಿಗೆ ಹೋಗೋರೆ ತೆಲುಗು, ವೋಟ್ ಮಾಡಿ.
ಹ್ಮ್
ಗೈಸ್ ಇವಾಗ ಮತ್ತೆ ಈಗ ಕಾಡ್ಮನೆ ವಾಟರ್ ಫಾಲ್ಸ್ಗೆ ಈಗ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಇದೊಂದ್ಸಲ ಈಗ ನೋಡ್ಕೊಂಡು ಹೋಗೋಣ ಅಂತ. ಏನೇನ ಏನಂದ್ರೆ ಸೇಮ್ ಕಾಡು ಮನೆ ಫೀಲ. ಲೋ ಇಲ್ಲಿ ಬಂಡೆ ಇಷ್ಟು ಒಂಥರ ಐತೆ, ಇಲ್ಲಿ ಸೇಫ್ ಅಲ್ಲ.
ಅಲ್ಲಿ ಮೇಲ್ಗಡೆ ನೋಡು, ಮೇಲ್ಗಡೆ ಚೆನ್ನಾಗೈತೆ.
ಇಲ್ಲ ಕಳ್ಳ, ಸೇಫ್ ಇಲ್ಲ ಅಷ್ಟು. ಗೈಸ್ ಇಷ್ಟೇ ಇದು ಫಾಲ್ಸ್, ಇಷ್ಟೇ ಇದು ನೋಡಿ. ನೀರ್ ಬೇರೆ ಸ್ವಲ್ಪ ಕಡಿಮೆ ಬೇರೆ ಆಗೈತಾ. ಇಲ್ಲಿ ಒಂಚೂರು ನೆಟ್ವರ್ಕ್ ಒಂಚೂರು ಇಲ್ಲ ಗುರು. ಗೈಸ್ ಕೈಯಲ್ಲಿ ಹೆಲ್ಮೆಟ್ಟು ಗೋಪುರ ಎಲ್ಲ ಇಟ್ಕೊಂಡು ಸರ್ಕಸ್ ಮಾಡ್ತಿದ್ದೀನಿ ಗುರು. ಅಯ್ಯೋ ಅಯ್ಯೋ ಮಂಜುಮೇಳ್ ಬಾಯ್ಸು, ನಿಧಾನ ನಿಧಾನ ಕಣ.
ಹೋಗ್ಬೇಡಿ, ಬೀಳ್ತಾರೆ.
ಗೈಸ್, ಗೋಪುರದಲ್ಲಿ ಒಂದ್ ಬ್ಯಾಟ್ರಿ ಖಾಲಿ ಆಯ್ತು, ಈಗ ಇನ್ನೊಂದ್ ಬ್ಯಾಟ್ರಿ ಈಗ ಶಿಫ್ಟ್ ಮಾಡ್ಬೇಕೀಗ. ನಂಗೆ ರೋಡ್ ರೋಡ್ ಗೊತ್ತಿಲ್ಲ ಗುರು.
ನಾನೇ ಹಾಕತ್ತೀನಿ ಬಿಡು.
ಸಿಕ್ತಾ?
ಬರ್ರ ಹಾಯ್ ಹಾಯ್ ಹಿಂಗೆ ಆ ಎಡ್ಬುಲ ಕೇಳ್ದ ಅಂತ ಹೋಗ್ಬಿಟ್ರು ನೋಡಿ. ಹಾಕ್ತೀನಿ ಮ್ಯಾಪ್.
ಗೈಸ್, ಇವಾಗ ಡೈರೆಕ್ಟ್ ಈಗ ಕಾಡ್ಮನೆ ವಾಟರ್ ಫಾಲ್ಸಿಗೆ ಈಗ ಹೋಗ್ತಿದೀವಿ ಗೈಸ್. ಗೈಸ್, ಇನ್ನ ಇಬ್ರು ಜನಕ್ಕೆ ಈಗ ವೆಯ್ಟಿಂಗ್. ಅಂದ್ರೆ ಎರಡು ಗಾಡಿಗೆ ಇಲ್ಲಿ ಹಿಂಗೆ ಆನ್ the ಹಿಂಗೆ ಬರ್ತಾ ಇಲ್ಲಿ ಲೆಫ್ಟ್ ತಗೋಬೇಕು, ಅದಕ್ಕೆ ಅಲ್ಲಿ ನಿಂತಿದೀವಿ. ಸೈತಾ ಗೈಸ್, ಇಲ್ಲಿ ಇಲ್ಲಿ ಕಾಡ್ ಮನೆ ಎಸ್ಟೇಟ್ ಅಂತ ಇದೆ ನೋಡಿ ಇಲ್ಲಿ.
ಕಾಡು ಮನೆ ಹೇಳ್ದೆ ತಾನೆ, ಮುಚ್ಕೊಂಡು ಬರ್ದವ್ರೆ ತಾನೆ ಬೋರ್ಡ ಕಾಡು ಮನೆ.
ಓಯ್ ನಿಧಾನ ಗುರು, ಉಲ್ಟಾ ಅದೇ ಅನ್ಕಂಡೆ ನಾನು.
ಹೋಗ ಅಲ್ಲೇ ಅಲ್ಲೇ ಬರ್ದವ್ರೆ. ಅದಕ್ಕೆ ಹೇಳೋದು ಮ್ಯಾಪ್ಗಿಂತ ಅಲ್ಲಿ ಬೋರ್ಡ್ ಹಾಕಿರ್ತಾರೆ ನೋಡಿ. ಬಿಟ್ರೆ
ಗೈಸ್, ಮಿಸ್ ಆಗಿ ರೈಟ್ ಸೈಡ್ ಬಂದ್ಬಿಟ್ವಿ. ಅಂದ್ರೆ ಇಲ್ಲಿ ಲೆಫ್ಟ್ ಸೈಡ್ ಹೋಗ್ಬೇಕಿತ್ತು, ಬಟ್ ರೈಟ್ ಸೈಡ್ ಬಂದ್ಬಿಟ್ವಿ.
ರಾಘು
ರಾಘೋ ಎಲ್ರ ನಾಯಿ ನೋಡ್ ರಾಘೋ ಅಂತವ್ರೆ. ಕೂಗಾಡ್ಬೇಡ ನಡಿಯ. ಓ ಗೈಸ್, ಕರೆಕ್ಟು, ಇದೊಂದು ನೀರನ್ನು ಬೇರೆ ದಾಟಬೇಕು, ಶೂ ಬೇರೆ ಬಿಚ್ಚಬೇಕು, ಇಲ್ಲ ಅಂದ್ರೆ ಕಷ್ಟ. ಆಹಾ ಹಾ ಗೈಸ್, ನಿಜ ನೀರ್ ಮಾತ್ರ ಏನ್ ಕೋಲ್ಡ್ ಐತೆ ಅಂದ್ರೆ ಹೆವಿ ಕೋಲ್ಡ್. ಆ ಹುಷಾರು, ಹೆವಿ ಜಾರುತ್ತೆ ಕಾಲು, ಜೋಪಾನ. ಗೈಸ್, ನಮ್ಗಿಂತ ಮುಂಚೆ ಇಲ್ಲಿ ಆಲ್ರೆಡಿ ಇಲ್ಲಿ ಯಾರೋ ಬೇರೆಯವ್ರು ಬಂದವ್ರೆ. ನಮ್ ರಾಘು ನೋಡಿ ಇಲ್ಲಿ ಆಲ್ರೆಡಿ ಬಟ್ಟೆ ಎಲ್ಲ ಬಿಸ್ತಾವ.
Guys ಎಲ್ಲ ಮುಗೀತು ಗೈಸ್. ನೀರಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡೆಲ್ಲ ಆಯ್ತು. ಇವತ್ತೇನು ಜಾಸ್ತಿ ಹೊತ್ತೇನೋ ಏನು ಆಟ ಆಡ್ಲಿಲ್ಲ, ಏನೋ ಒಂದು ಅರ್ಧ ಗಂಟೆ ಆಟ ಆಡಿದ್ವಿ ಅಷ್ಟೇ. ಐಫೋನ್ ಏನೋ ನೀರಿಗೇನೋ ತಗೊಂಡು ಹೋಗ್ಲಿಲ್ಲ, ಸುಮ್ಮನೆ ಏನಕ್ಕೆ ಕೇಳಿ ಪ್ರತಿ ಸಲ ಹೋದಾಗ್ಲೆಲ್ಲ ಹಂಗೆ ಮಾಡಿದ್ರೆ ಸರಿ ಸರಿ ಹೋಗಲ್ಲ. ಅದು ಬೇರೆ ನೀರು ಅಷ್ಟು ಕ್ಲೀನೇ ಇಲ್ಲ, ಸ್ವಲ್ಪ ಮಣ್ಣು ನೀರು. ಶೂ ಕೈಯಲ್ಲೇ ಐತೆ, ಶೂ ಬೇರೆ ಗಲೀಜ್ ಬೇರೆ ಆಗೈತೆ, ಅದು ಗೇರ್ ಹಾಕಿ ಹಾಕಿ. ಬನ್ನಿ ಹೋಗೋಣ. ರೋಡಲ್ಲಿ ಅಂಡ್ರ ಬೇರೆ ಒಣಗಿಸ್ಕೊತವನೆ. ಮತ್ತೆ ಈಗ ಗೋಪುರದಲ್ಲಿ ವಿಡಿಯೋನು ಮಾಡೋಣ ಗೈಸ್, ಸುಸ್ತಾಗೈತೆ, ಮಾತಾಡೋಕೆ ಆಗ್ತಿಲ್ಲ. ಹೊಟ್ಟೆಗೆ ಏನಾದ್ರು ತಿನ್ಬೇಕು. ಅಪ್ಪ ಅಪ್ಪ ಸ್ವಾಮಿ, ಏನ್ ಸ್ಕಿಡ್ ಆಯ್ತು ಗೈಸ್. ಇವಾಗ ಒಂದಿಲ್ಲಿ ಬ್ರೇಕ್ ತಗೊಂಡಿದೀವಿ. ಅವನ ಅಜ್ಜಿ ಏನ್ ಗುರು ರೋಡ್ ಅದು, ಭಯಂಕರ ರೋಡ್ ಅದು. ಥು.
ಕಚಡ ರೋಡು.
ಅದು ಎಲ್ಲ ಇವನೇ ಹೇಳಿದ್ದು, ಬೇರೆ ಕರೆಕ್ಟಾಗಿ ಬರ್ತೀವಿ. ಏ ಹೋಗುತ್ತ ಹೋಗುತ್ತ ನಡಿ ನಡಿ ಅನ್ಬಿಟ್ಟು ಕರ್ಕೊಂಡ್ ಬಂದ ಗುರು. ಅಯ್ಯೋ ಸೊಂಟ ಎಲ್ಲ ನೋವ್ತೈತಿ,
ಸೊಂಟಲ್ಲಿ ಧೂಳು ಯಪ್ಪ, ಅವನ್ ಕಣ್ಣು ನೋಡ್ಬೇಕಿತ್ತು.
ಧೂಳು. ಹಾ ಅಯ್ಯಪ್ಪ ತೋರ್ಸಿಲ್ಲ. ಓಹೋ ಗಾಂಜಾ ಗಾಂಜಾ.
ಕಾಲ್ ಗಂಟೆ ಸಾಕು.
ನನ್ನ ಶರ್ಟ್ ಹಿಂಗ್ ಬತ್ತೈತೆ, ಆರೋಗ್ಯ ತಿಂದ ಎದೆಗಂಟ
ಅಯ್ಯೋ ಸೊಂಟ ಎಲ್ಲ ನೋವು ಬಂದು
ಅಲ್ವಾ?
ಫುಲ್ ಕಾಲ್ ಕೊಡ್ತು.
ನಾನ್ ಬೇರೆ ಯಾವ್ದೋ ಜ್ಞಾನದಲ್ಲಿ ಸಕಲೇಶ್ಪುರ ಸಿಟಿ ಒಳಗಡೆ ಬಂದ್ಬಿಟ್ಟೆ.
ಸ್ಪೆಕ್ಸ್ ಇಲ್ಲ ಅಲ್ವಾ ನಿಂದೇನು? ಅಲ್ಲಿಂದ ಬಂದ.
ಮತ್ತೆ ತಿರ್ಗಾ ಇವನ್ ಎಲ್ಲ ನಡ್ಕೊಂಡು ತಿರ್ಗ ಹೊಡೆದ ಸಕಲೇಶ್ಪುರದ ಒಳಗಡೆಗೆ ಹೋದ.
ಗೈಸ್ ಅಂತೂ ಫೈನಲ್ ಆಗಿ ರೈಡ್ ಎಲ್ಲ ಮುಗಿಸ್ಕೊಂಡು ಬಂದಾಯ್ತು ಗೈಸ್. ಆಕ್ಚುಲಿ ಮನೆಗೆ ಬಂದಾಗ ಟೈಮು ಒಂದು ಐದು ಗಂಟೆ ಆಗಿತ್ತು. ಐದು ಗಂಟೆಗೆ ಬಂದಾದ್ಮೇಲೆ ಸ್ವಲ್ಪ ಸೊಂಟ ಮೈಕೈ ನೋವೆಲ್ಲ ಇತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಒನ್ ಅವರ್ ಮಲ್ಕೊಳ್ಳೋಣ ಅನ್ಬಿಟ್ಟು ಮಲಗಿದ್ದೆ. ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. ವ್ಲಾಗು ಹೆಂಗ ಅನ್ನಿಸ್ತು ಕಮೆಂಟ್ ಮಾಡಿ. Okay, take care, tata, bye bye.